ಸರಿಯಲ್ಲ?
ಅದು ರಮೇಶನೇ ನಿರ್ಧಾರ ಮಾಡುದು.
ಉದಾಹರಣೆಗೆ ಒಬ್ಬರು ರಮೇಶ್ ಅಂತ ತಿಳ್ಕೊಳ್ಳಿ. ರಮೇಶ್ ಇನ್ನೊಂದು ಧರ್ಮದವರನ್ನು ಮದುವೆ ಆಗಿರ್ತಾರೆ. ಮದುವೆ ಆಗಿ ಮಗು ಆಗಿರ್ತದೆ. ರಾಜ್ಯ ಸರ್ಕಾರ ಅಥವಾ ಸರ್ಕಾರ ಹೇಳೋದು ಆ ಮಗುವಿಗೆ ತಂದೆ ಯಾರಿದ್ದಾರೆ ಅದೇ ಧರ್ಮ ಆಗ್ತದೆ, ಹೌದಲ್ವಾ? ಅದೇ ಆಗ್ತದೆ. ಆದರೆ ಇಲ್ಲಿ ಹೇಗೆ ಮೆನ್ಷನ್ ಮಾಡಬೇಕು? ಸಿದ್ದರಾಮಯ್ಯರು ಹೇಳ್ತಾರೆ ಯಾವ ಧರ್ಮದಲ್ಲಿದ್ದಾರೆ ಆ ಧರ್ಮವೇ ನಮೂದಿಸಿ ಅಂತ ಮೊನ್ನೆ ಹೇಳ್ತಾ ಇದ್ದಾರೆ. ಇದು ಸಹ ಕ್ಲಿಯರ್ ಇಲ್ಲ. ಆ ಮನೆಯಲ್ಲಿ ಬಂದರೆ ಹೇಗೆ ಕೊಡಬೇಕು? ಆ ಮನೆಯಲ್ಲಿ ತಾಯಿ ಯಾರ್ದು ಕೊಡ್ತಾರೆ? ಅವರ ಹೆಸರು ರಮೇಶ್ ಇದ್ದರೆ ರಮೇಶೇ ಇರ್ತದೆ. ಹೆಂಡತಿ ಇನ್ನೊಂದು ಧರ್ಮದವರಿದ್ದರೆ ಮಾರ್ಟಿನ ಇನ್ನೊಂದ ಮತ್ತೊಂದು ಹೆಸರು ಇರ್ತದೆ. ಮಗನಿಗೆ ಹೆಸರು ಇನ್ನೊಂದು ಅವರದೇ ತಾಯಿ ಯಾವ ಧರ್ಮದವರಿದ್ದಾರೆ ಅವರ ಹೆಸರು ಇಡ್ತಾರೆ. ಆವಾಗ ಈ ಮಗುವಿಗೆ ತಂದೆ ಯಾರು ಮತ್ತು ಮಗುವಿನ ಧರ್ಮ ಯಾವುದಿರಬೇಕು? ರಮೇಶನೇ ಇರಬೇಕು. ಹಾಗಾದರೆ ಸಿದ್ದರಾಮಯ್ಯರು ಇದಕ್ಕೆ ಉತ್ತರ ಕೊಡಬೇಕಲ್ಲ, ಕ್ಲಿಯರ್ ಮಾಡಬೇಕಲ್ಲ, ಯಾವುದು ಮಾಡ್ತಾರೆ? ಇದೆಲ್ಲ ವಿಷಯವನ್ನು ಕ್ಲಿಯರ್ ಮಾಡದೆ ಇವರು ಈ ಸಮೀಕ್ಷೆಗೆ ಹೊರಟ್ರೆ ಹೇಗಾಗ್ಬೋದು? ಸರಿಯಲ್ಲ?
ಅದು ರಮೇಶನೇ ನಿರ್ಧಾರ ಮಾಡುದು.
ಅಲ್ಲ, ರಮೇಶ ನಿರ್ಧಾರ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಅಲ್ಲ, ಇಲ್ಲಿ ಕೇಳಿ, ಸಮಾಜದಲ್ಲಿ ಇರುವಂಥ ವ್ಯವಸ್ಥೆ ಮತ್ತು ಕಾನೂನು ಈ ಎರಡೂ ಕೂಡ ಪಾಲನೆ ಆಗಬೇಕು.